ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಗರದ ಪ್ರತಿಷ್ಠಿತ ಅಕ್ಷರ ಪಬ್ಲಿಕ್ ಸ್ಕೂಲ್ನಲ್ಲಿ ಗುರುವಾರದಿಂದ ಶನಿವಾರದವರೆಗೆ ಮಕ್ಕಳಿಂದ ಆಯೋಜಿಸಿದ್ದ ಆಕರ್ಷಕ ವಸ್ತು ಪ್ರದರ್ಶನ ಪಾಲಕರಿಂದ ಮೆಚ್ಚುಗೆ ವ್ಯಕ್ತವಾಯಿತು. ಮಕ್ಕಳಿಂದ ವಿವಿಧ ವಿಷಯಗಳಿಗೆ ಸಂಬಂಧಿಸಿದಂತೆ ಪ್ರೋಜೆಕ್ಟ್ ನೀಡಲಾಗಿದ್ದು, ಮಕ್ಕಳ ಗುಂಪು ರಚನೆ ಮಾಡಿ ಅವರಿಂದ ಪ್ರಾಜೆಕ್ಟ್ಗಳನ್ನು ತಯಾರು ಮಾಡಿ ಅವುಗಳ ಬಗ್ಗೆ ಮಕ್ಕಳ ಸವಿಸ್ತಾರವಾಗಿ ವಿವರಣೆ ನೀಡುವ ಮೂಲಕ ವಸ್ತು ಪ್ರದರ್ಶನ ಕಡೆಗೆ ಗಮನ ಸೆಳೆಯಿತು. ಶಾಲೆಯ ಆಡಳಿತ ಮಂಡಳಿ ಮುಖ್ಯಸ್ಥರಾದ ರವಿ ಚೈತನ್ಯ ರೆಡ್ಡಿ ಈ ಕುರಿತು ನಮ್ಮ ಸಿಬಿಎಸ್ ನ್ಯೂಸ್ ಚಾನೆಲ್ಯೊಂದಿಗೆ ಮಾತನಾಡಿದರು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರೆವ, ತೆರೆದೇವು ಮನವ, ಎಳೆದೇವು ಒಲವ, ಹಿಡಿ ನೆನಪ. ನರ ನರವನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕಲ್ಪನೆಯ ಕಣ್ಣು ಹರಿವನ ಕಸಾಲು, ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಕಲ್ಪನೆಯ ಕಣ್ಣು ಹರಿವನ ಕಸಾಲು, ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಒಡಲೊಡಲ ಕೆಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೂರೇವು. ಒಡಲೊಡಲ ಕೆಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೂರೇವು. ಒಮ್ಮಿರಲು ಪ್ರೀತಿ ಅಲ್ಲಿ ಅದು ಭೀತಿ, ನಾಡೊಲವೇ ನೀತಿ ಹಿಡಿ ನೆನಪ. ಮನೆ ಮನೆಗಳಲ್ಲಿ ಮನ ಮನಗಳಲ್ಲಿ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲಾರು ಒಂದು ಗೂಡೇವು. ನಮ್ಮೆದೆಯ ಮಿಡಿಯುವಿ ಮಾತಿನಲ್ಲಿ ಮಾತೆಯನ್ನು ಪೂಜೆ ಮಾಡೇವು. ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲಾರು ಒಂದು ಗೂಡೇವು. ನಮ್ಮೆದೆಯ ಮಿಡಿಯುವಿ ಮಾತಿನಲ್ಲಿ ಮಾತೆಯನ್ನು ಪೂಜೆ ಮಾಡೇವು. ನಮ್ಮುಸಿರು ತೀಡುವಿ ನಾಡಿನಲ್ಲಿ ಮಾಂಗಲ್ಯ ಗೀತ ಹಾಡೇವು. ನಮ್ಮುಸಿರು ತೀಡುವಿ ನಾಡಿನಲ್ಲಿ ಮಾಂಗಲ್ಯ ಗೀತ ಹಾಡೇವು. ತೊರೆದೇವು ಮರುಳ, ತಡೆದೇವು ಇರುಳ, ಪಡೆದೇವು ತಿರುಳ ಹಿಡಿ ನೆನಪ. ಕರುಳೆಂಬ ಕುಡಿಗೆ ಮಿಂಚನ್ನೆ ಮುಡಿಸಿ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ದೀಪ.
ಇವತ್ತು ಅಕ್ಷರ ಪಬ್ಲಿಕ್ ಸ್ಕೂಲ್ ಎಂಬ ಸ್ಕೂಲಲ್ಲಿ ಎಕ್ಸಿಬಿಷನ್ ನಡೆಸ್ತಾ ಇದ್ದೀವಿ. ಅದರಲ್ಲಿ ಪ್ರೀ ಕಿಡ್ಸ್ ಬಂದ್ಬಿಟ್ಟು nursery, L K G, U K G ಮಕ್ಕಳು ಕಲರಿಂಗ್ ಕಲರ್ಫುಲ್ ಆದ ಆಕ್ಟಿವಿಟಿನ ನಡೆಸ್ತಾರೆ. ಯಾವ ಥರ ಅಂದರೆ, ಫಾರ್ ಎಕ್ಸಾಂಪಲ್, ಇಂಡಿಪೆಂಡೆನ್ಸ್ ಡೇ ಇರ್ಬೋದು, ಆಗಸ್ಟ್ ಹದಿನೈದು ದಿನ ಇರ್ಬೋದು, ಅದಕ್ಕೆ ಫ್ಲಾಗಿ ಯಾವ ಕಲರ್ ಇರ್ತವೆ, ಆರೆಂಜ್, ವೈಟ್, ಗ್ರೀನ್ ಆ ಥರ. ಮತ್ತು ರಾಖಿ, ರಕ್ಷಾಬಂಧನ ಆಗ್ಬೋದು, ಇನ್ನು ಕೃಷ್ಣ ಜನ್ಮಾಷ್ಟಮಿ, ಫುಲ್ ಕಲರ್ಫುಲ್ ಆ್ಯಕ್ಟಿವಿಟಿಯಾಗಿ ಅಕ್ಷರ ಪಬ್ಲಿಕ್ ಸ್ಕೂಲಲ್ಲಿ ನಡೆಸ್ಕೊಡ್ತೀವಿ. Thank you.
हमारे शाला में दो हज़ार चौबीस और पच्चीस में ये एग्जीबिशन है। ये एग्जीबिशन ये छात्रों के लिए है। ये इसी में विज्ञान के लिए, समाज के लिए और हिंदी के लिए, भाषा के लिए हर एक कवियों के बारे में बताया गया है। ये सभी छात्रों के ये मॉडल भी है। ये मॉडल देखने से अभी हम भी बनाना करना करके पता ही चल जाता है। और विज्ञान में हार्ट क्या है और दूसरे दूसरे केमिकल आइटम्स क्या है, इसी के बारे में यहाँ ही बोला जाता है। और साल मरद तिम्मक्का ने वो एक बहुत बड़ा काम किया है। चार किलोमीटर में पेड़ों को उगा के उसी का देखभाल करके वो लोग दिया हुआ पैसे से एक मंदिर बनाया। एक मंदिर वो रंगस्वामी मंदिर है, वो मंदिर को पैसे दिएगा और वो पैसा लेके एक दवाखाना बनाया। तब वो एक करोड़ लोग गवर्नमेंट ने दिया, एक करोड़ पैसा लेके मुझे नहीं होना, गरीबों के लिए एक अस्पताल बना के फ्री चिकित्सा ट्रीटमेंट के लिए बनाया। ये सालमरद तिम्मक्का का ये, ये project.
Stalls. The organizers, the management has taken much pains to organize a, a meaningful, wonderful exhibition. Especially the students are very much involved in this. They are explaining very beautifully, very convincingly they are explaining. I wish the institution will come up heaps and bounds. Thank you. I congratulate Mister Ravi Reddy for these uh, efforts. Thank you.
Thank you. Start ಮಾಡಲ. ಎಲ್ಲರಿಗೂ ನಮಸ್ಕಾರ. ಇವತ್ತು ಅಕ್ಷರ ಪಬ್ಲಿಕ್ ಶಾಲೆಯಲ್ಲಿ ನಾವು ಅಕ್ಷರ ಪ್ರಿಸಮ್ ಎಕ್ಸಿಬಿಷನ್ ಅಂತ ಹೇಳಿ ಮಾಡ್ತಾ ಇದ್ದೀವಿ.
ಇದು ಐದನೇ ತಾರೀಕು, ಆರನೇ ತಾರೀಕು ಮತ್ತು ಏಳನೇ ತಾರೀಕು ಮೂರು ದಿನ ಕಾಲ ಈ ಎಕ್ಸಿಬಿಷನ್ ನಮ್ಮ ಶಾಲೆಯಲ್ಲಿ ನಡೆಸ್ತಾ ಇದ್ದೀವಿ. ಇದರಲ್ಲಿ ಸ್ಪೆಷಲ್ ಏನಂದರೆ, ಮೂರನೇ ಕ್ಲಾಸ್ ಮಕ್ಕಳಿಂದ ಮೂರನೇ ಕ್ಲಾಸ್ ಮಕ್ಕಳಿಂದ ಹತ್ತನೇ ಕ್ಲಾಸ್ ಮಕ್ಕಳ ತನಕ ಒಂದು ಥರ ಎಕ್ಸಿಬಿಷನ್ ಮಾಡಿದ್ದೀವಿ. ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್ ಮಕ್ಕಳನ್ನ ನಮ್ಮ ಇಂಡಿಯಾ ಇರೋ ಎಲ್ಲ ಸ್ಟೇಟ್ಸ್ದು ಅದು ಅದರದ್ದು ಅಲ್ಲಿ ಅಲ್ಲಿ ನಡೆಯುವಂಥ ಭಾಷೆ ಮತ್ತು ಆ ವೇಷಭೂಷಣವನ್ನು ಹಾಕ್ಕೊಂಡು ಬರ್ಬೇಕಂತ ಹೇಳಿ ಸಪ್ರೇಟ್ ಅದೊಂದು ಮಾಡಿ ಪ್ರತಿಯೊಂದು ಸ್ಟೇಟದು ಇಂಪಾರ್ಟೆಂಟ್. ಈಗ ನಮ್ಮ ಕರ್ನಾಟಕಕ್ಕೆ ನಾವು ಇಂಪಾರ್ಟೆಂಟ್ ಮೈಸೂರು ಪ್ಯಾಲೇಸ್ ಅನ್ನೋದು ಇಂಪಾರ್ಟೆಂಟ್ ಹೇಳ್ತೀವಿ. ಈಗ ನಾವು ಯು ಪಿಗೆ ಹೋದರೆ ಈಗ ರಾಮ ಮಂದಿರ ಇಂಪಾರ್ಟೆಂಟ್ ಆಗಿದೆ, ಅದು ಮಾಡ್ತೀವಿ. ಅದೇ ರೀತಿ ಡೆಲ್ಲಿಗೆ ಹೋದರೆ ಯಾವುದು ರೆಡ್ ಫೋರ್ಟ್ ಇಂಪಾರ್ಟೆಂಟ್ ಅಂತ ತೋರಿಸ್ತೀವಿ. ಮಹಾರಾಷ್ಟ್ರಕ್ಕೆ ಹೋದರೆ ಗೇಟ್ ವೇ ಆಫ್ ಇಂಡಿಯಾ ಇಂಪಾರ್ಟೆಂಟ್ ಅಂತೆ. ಆ ರೀತಿ ಎಲ್ಲ ಮಾಡೆಲ್ಸ್ ಮಾಡಿ ಅವೆಲ್ಲ ಈ ಮುಂದೆ ಇಟ್ಟು ಆ ಮಕ್ಕಳು ಅಲ್ಲಿ ಹಾಕಿರೋಂಥ ಬಟ್ಟೆಗಳು ಯಾವ ಟೈಪ್ ಹಾಕ್ತಾರೆ, ಅದು ಆ ಟೈಪೆಲ್ಲ ಡ್ರೆಸ್ ಹಾಕ್ಕೊಂಡ್ಬಂದು ನಿಂತ್ಕೊಂಡು ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಭಾಳ ಖುಷಿ ಆಗುತ್ತೆ ಅದು ನೋಡಿದ್ರೆ. ಅದೇ ರೀತಿ ಮೂರನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ ಮಕ್ಕಳು science, social, Kannada, Hindi, maths, arts and craft, computer ಮತ್ತು ಗೇಮ್ಸ್ ಇವೆಲ್ಲ ಎಕ್ಸಿಬಿಷನ್ ಮಾಡಿ ಅದರಲ್ಲಿ ಅವರು ಅವ್ರಿಗೆ ಆ ಕ್ಲಾಸಸ್ಸಲ್ಲಿ ಆ ಸಬ್ಜೆಕ್ಟ್ಗಳ ಬಗ್ಗೆ ನಾಲೆಜ್ ತೊಗೊಂಡು ಅದ್ರ ಬಗ್ಗೆ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಅದೆಲ್ಲ ನೋಡಿ ಭಾಳ ಪೇರೆಂಟ್ಸ್ ಭಾಳ ಖುಷಿ ಪಡ್ತಾ ಇದ್ದಾರೆ. ಬೇರೆ ಬೇರೆ ಸ್ಕೂಲ್ಗಳಿಂದನೂ ಬಂದು ಈ ಎಕ್ಸಿಬಿಷನ್ ನೋಡಿ ಭಾಳಷ್ಟು ಅನುಭೂತಿಯನ್ನು ಪಡೆದು ಅವರು ಇದೇ ರೀತಿ ಮಾಡಬೇಕು ಅನ್ನೋದು ಒಂದು ಸ್ಫೂರ್ತಿದಾಯಕವಾಗಿ ಅವರೊಂದು ಅವರು ಮಕ್ ಟೀಚರ್ಗಳು ಹೇಳ್ತಾ ಇದ್ದಾರೆ. ನಮ್ಗೆ ಭಾಳ ಖುಷಿ ಆಗ್ತಾಯಿದೆ. ನಾವು ಈ ಎಕ್ಸಿಬಿಷನ್ ಮಾಡೋದಕ್ಕೆ ಮಾಡೋದಕ್ಕೆ ನಮಗೆ ಭಾಳ ಖುಷಿಯಾಗಿದೆ. ನಮ್ಮ ಈ ಎಲ್ಲ ಟೀಚರ್ಸು, ಸಿಬ್ಬಂದಿ ವರ್ಗಗಳು ಇದಕ್ಕೆ ಭಾಳ ಅವರು ಟೈಮ್ ಕೊಟ್ಟು ಮಕ್ಕಳಿಗೆ ಚೆನ್ನಾಗಿ ಎಕ್ಸ್ಪ್ಲನೇಷನ್ ಮಾಡಿಸಿ, ಪೇರೆಂಟ್ಸ್ ಭಾಳ ಪೇನ್ ತೊಗೊಂಡು, ಯಾಕಂದರೆ ನಾವು ಪೇರೆಂಟ್ಸಿಗೆ ಏನೇನು ಹೇಳಿದ್ರೆ ಈ ಇತ್ತೀಚಿನ ಕಾಲಕ್ಕೆ ಬರೀ ಮೊಬೈಲ್ಗಳಲ್ಲೇ ಟೈಮ್ ಪಾಸ್ ಮಾಡ್ತಾರೆ. ಅದಲ್ಲದೆ ಈಗ ಈಗ ಹೆಂಗಾಗಿದೆ, ಒಂದು ವಾರ ಹತ್ತು ದಿನದಿಂದ ಪೇರೆಂಟ್ಸು ಮತ್ತು ಮಕ್ಕಳು ಫೋನ್ ಬಗಲಾಗಿಟ್ಟು ದೂರ ಇಟ್ಟು ಅದ್ರ ಮಾಡೆಲ್ ಮಾಡ್ಬೇಕನ್ನೋದು ಒಂದು ಖುಷಿಯಿಂದ ಮನೆಯಲ್ಲಿ ಅದೊಂದು ಹ್ಯಾಪಿನೆಸ್, ಫಾದರು ಮದರು ಮತ್ತು ಚೈಲ್ಡ್ ಇದು ಮಾಡೆಲ್ಗಳನ್ನ ರೆಡಿ ಮಾಡಿ ಅವ್ರು ಖುಷಿಯಾಗಿ ನಮ್ಗೆ ಇಲ್ಲಿ ತಂದು ಕೊಟ್ಟು, ಸರ್ ನಮ್ಮ ಮಗ ಇದು ರೆಡಿ ಮಾಡಿದ್ದೀವಿ ನಾವು, ಇದು ಚಾರ್ಟ್ ರೆಡಿ ಮಾಡಿದ್ದೀವಿ ಅಂತ ಹೇಳಿ ಅವ್ರು ಖುಷಿ ಖುಷಿಯಾಗಿ ತಂದು ಕೊಡ್ತಾಯಿದ್ರೆ ನಮ್ಗೆ ನೋಡಿ ಭಾಳ ಖುಷಿ ಆಗ್ತಾಯಿದ್ರು. ಎಷ್ಟೋ ಜನ ಪೇರೆಂಟ್ಸ್ ಅದೇ ಅಂದ್ರೆ, ಸರ್ ಈ ವಾರ ಹತ್ತು ದಿನ ನಮ್ಮ ಮಗ ಮೊಬೈಲಾಗ ಮುಟ್ಟಿಲ್ಲ ರೀ, ಬರೀ ಈ ಎಕ್ಸಿಬಿಷನ್ ಸಂಬಂಧನ ಭಾಳ ತಲೆಗೆಡಿಸ್ಕೊಂಡು ಅದ್ರ ಬಗ್ಗೆ ಭಾಳ ರಿಸರ್ಚ್ ಮಾಡಿ ಅವನು ಎಕ್ಸ್ಪ್ಲೇನ್ ಮಾಡಬೇಕು ಪೇರೆಂಟ್ಸಿಗೆ, ನಾನು ಚೆನ್ನಾಗಿ ಹೇಳ್ಕೊಡು ಹೇಳಬೇಕು ಅನ್ನೋದು ಭಾಳ ಖುಷಿಯಾಗಿ ಪೇರೆಂಟ್ಸ್ ಹೇಳ್ತಾ ಇದ್ರೆ ನಮ್ಗೆ ಭಾಳ ಹೆಮ್ಮೆ ಅನಿಸ್ತಾ ಇದೆ ಈ ಪ್ರೋಗ್ರಾಮ್ ಮಾಡೋದಕ್ಕೆ. ಇದು ಎಲ್ಲರಿಗೂ ನಾನು ಗಂಗಾವತಿ ಮತ್ತು ಸುತ್ತಮುತ್ತ ಎಲ್ಲ ಹಳ್ಳಿ ಮಂದಿ ನಾನು ಏನು ಹೇಳ್ಬೇಕಂತಿದ್ದೀನಿ ಅಂದರೆ, ಈ ಎಕ್ಸಿಬಿಷನ್ನ ಇವತ್ತಿದೆ ಏಳನೇ ತ ಏಳನೇ ತಾರೀಕುವರೆಗಿದೆ. ನೀವು ಯಾವುದೇ ಟೈಮಿಗೆ ಬರ್ಬೋದು, ಬಂದು ಎಲ್ಲ ನೋಡಿ ನೋಡಿ ಹೋದ್ರೆ ನಿಮಗೂ ಏನೋ ಒಂದು ಇನ್ಸ್ಪಿರೇಷನ್ ಆಗಿ ಮಕ್ಕಳು ಮಾಡಿರೋ ಒಂದು ಪ್ರಾಜೆಕ್ಟ್ಸ್ ಮೇಲೆ ನಿಮ್ಗೆ ಇನ್ಸ್ಪಿರೇಷ ಇನ್ಸ್ಪಿರೇಷನ್ ಆಗಿ ಅದೊಂದು ಒಂದು ಮಾರ್ಗದರ್ಶನ ಆಗ್ಬೋದು ಅಂತೇಳಿ ನನ್ನೊಂದು ಆಸೆ ಇದೆ. ಅದೇ ರೀತಿ ಬೇರೆ ಎಲ್ಲರೂ ಎಲ್ಲ ಟೀಚರ್ಸ್ ಬೇರೆ ಸ್ಕೂಲ್ಸ್ ಆಗರು ಎಲ್ಲ ಬಂದು ಮಕ್ಕಳಿಗೆ ತೋರಿಸಿದ್ರೆ ಭಾಳ ಖುಷಿ ಪಡ್ತಾರೆ. ಈ ರೀತಿ ನಾವು ಮಾಡಬೇಕು, ಅವ್ರಿಗೊಂದು ಹೊಸ ಒಂದು ಯೋಚನೆ ಸ್ಟಾರ್ಟ್ ಆಗುತ್ತೆ ಅನ್ನೋದು ನನ್ನೊಂದು ಅಭಿಪ್ರಾಯ ಅನ್ನೋ ಈ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.